cricket ಅಭಿಮಾನಿಗಳನ್ನ ಅಕ್ಷರಶಃ ತುದಿಗಾಲಲ್ಲಿ ನಿಲ್ಲೋ ಹಾಗೆ ಮಾಡಿದ್ದ RCB ಹಾಗೆ ಕೆಕೆಆರ್ ನಡುವಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಕೊನೆಗೂ ಆತಿಥೇಯ ಕೋಲ್ಕತಾ ನೈಟ್ ರೈಡರ್ಸ್ ಒಂದು ರನ್ ರೋಚಕ ಜಯ ಗಳಿಸಿದೆ. ಗೆಲ್ಲುವುದಕ್ಕೆ ಕೊನೆ ಓವರ್ನಲ್ಲಿ RCB ಗೆ ಇಪ್ಪತ್ತೊಂದು ರನ್ ಬೇಕಾಗಿತ್ತು. Karan Sharma ಮೂರು ಸಿಕ್ಸರ್ ಸಿಡಿಸಿದ್ರೂ ತಂಡವನ್ನ ರೋಚಕ ಸೋಲಿನಿಂದ ಪಾರು ಮಾಡೋದಕ್ಕಾಗಲಿಲ್ಲ. ಒಟ್ಟಾರೆ ಟೂರ್ನಿಯಲ್ಲಿ ಏಳನೇ ಸೋಲು ಕಂಡ RCB ತಂಡ ಬಹುತೇಕ ಪ್ಲೇ ಆಫ್ ಕನಸು ಭಗ್ನ ಆದ ಹಾಗೆ ಆಗಿದೆ. ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ ಇನ್ನೂರ ಇಪ್ಪತ್ಮೂರು ರನ್ಗಳ ಕಠಿಣ ಗುರಿ ಬೆನ್ನತ್ತಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಉತ್ತಮ ಆರಂಭ ಪಡೆದುಕೊಳ್ಳೋದಕ್ಕೆ ಫೇಲ್ಯೂರ್ ಆಯಿತು. Virat Kohli ಕೇವಲ ಹದಿನೆಂಟು ರನ್ ಗಳಿಸಿ ಹರ್ಷಿತ್ ರಾಣಾ ಬೌಲಿಂಗ್ನಲ್ಲಿ ವಿವಾದಾತ್ಮಕ ತೀರ್ಪಿಗೆ ಬಲಿಯಾದರು. ಇದರ ಬೆನ್ನಲ್ಲೇ ನಾಯಕ ಫಾಫ್ ಡುಪ್ಲೆಸಿಸ್ ಏಳು ರನ್ ಗಳಿಸಿ ವರುಣ್ ಚಕ್ರವರ್ತಿಗೆ ವಿಕೆಟ್ ಒಪ್ಪಿಸಿದ್ರು. ಕೇವಲ ಮೂವತ್ತೈದು ರನ್ಗಳಿಗೆ ಎರಡು ವಿಕೆಟ್ ಕಳೆದುಕೊಂಡು ಕಂಗಾಲಾಗಿದ್ದ RCB ತಂಡಕ್ಕೆ ಮೂರನೇ ವಿಕೆಟ್ಗೆ Will jacks ಹಾಗೆ Rajat Patidar ಶತಕದ ಜೊತೆಯಾಟ ಆಡುವ ಮೂಲಕ ಆಸರೆಯಾದರು. ಕೆಕೆಆರ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. IPL ನ ದುಬಾರಿ ಬೌಲರ್ ಅನ್ನಿಸ್ಕೊಂಡಿರೋ ಮಿಚೆಲ್ ಸ್ಟಾರ್ಕ್ ಒಂದೇ ಓವರ್ನಲ್ಲಿ Will jacks ಮೂರು ಸಿಕ್ಸರ್ ಹಾಗೆ ಒಂದು ಬೌಂಡ್ರಿ ಸಹಿತ ಇಪ್ಪತ್ತೆರಡು ರನ್ ಗಳಿಸಿದ್ರು. ಸ್ಫೋಟಕ ಬ್ಯಾಟಿಂಗ್ ನಡೆಸಿದ Will jacks ಕೇವಲ ಇಪ್ಪತ್ತೊಂಬತ್ತು ಎಸೆತಗಳನ್ನು ಎದುರಿಸಿ IPL ನಲ್ಲಿ ಚೊಚ್ಚಲ ಅರ್ಧ ಶತಕ ಸಿಡಿಸಿದ್ರು. ಅಮೋಘ ಬ್ಯಾಟಿಂಗ್ ನಡೆಸಿದ Rajat Patidar ಇಪ್ಪತ್ತೊಂದು ಎಸೆತಗಳಲ್ಲೇ ಅರ್ಧ ಶತಕ ಪೂರೈಸಿದ್ರು. ಈ ಶತಕದ ಜೊತೆಯಾಟವಾಡಿ ಮುನ್ನುಗ್ತಾ ಇದ್ದ RCB ಜೋಡಿಯನ್ನ ಬೇರ್ಪಡಿಸುವಲ್ಲಿ ಆಂಡ್ರೆ ರಸೆಲ್ ಯಶಸ್ವಿಯಾದರು. Will jacks out ಆದ್ರು. ಇದೇ ಓವರ್ನ ನಾಲ್ಕನೇ ಎಸೆತದಲ್ಲಿ Rajat Patidar ಅವರನ್ನು ಕೂಡ ಔಟ್ ಮಾಡಿದ್ರು. ಇನ್ನು ಹದಿಮೂರನೇ ಓವರ್ನಲ್ಲಿ Cameroon Green ಮಹಿಪಾಲ್ ಲೋಮ್ರೋರವರನ್ನ ಮಹಿಪಾಲ್ ಲೋಮ್ರೋರವರನ್ನ Sunil Narain ಔಟ್ ಮಾಡಿದ್ರು. ಅನಾಯಾಸವಾಗಿ ಗೆಲುವಿನ ಕಡೆ ಹೋಗ್ತಾ ಇದ್ದ RCB ಕೇವಲ ಎರಡು ಓವರ್ ಅಂತರದಲ್ಲೇ ನಾಲ್ಕು ವಿಕೆಟ್ ಕಳೆದುಕೊಳ್ತು. ಇದಾದ್ಮೇಲೆ ಇಂಪ್ಯಾಕ್ಟ್ ಆಟಗಾರ ಸುಯಶ್ ಪ್ರಭುದೇಸಾಯಿ ಜೊತೆಗೂಡಿ Dinesh Karthik ಏಳನೇ ವಿಕೆಟ್ಗೆ ಮೂವತ್ತೆರಡು ರನ್ಗಳ ಕೊಡುಗೆ ಕೊಟ್ಟರು. ಪ್ರಭುದೇಸಾಯಿ ಇಪ್ಪತ್ನಾಲ್ಕು ರನ್ ಗಳಿಸಿ ಔಟ್ ಆದ್ರು. ಕೊನೆಯಲ್ಲಿ Dinesh Karthik ಇಪ್ಪತ್ತೈದು ರನ್ ಗಳಿಸಿದ್ರು ಕೂಡ ಸೋಲಿನಿಂದ ಪಾರು ಮಾಡೋದಕ್ಕಾಗ್ಲೇ ಇಲ್ಲ. ಒಟ್ಟಾರೆ ಕೊನೆಯ ಓವರ್ನ ಕೊನೆಯ ಬಾಲ್ ತನಕ RCB ಗೆಲ್ಲುತ್ತೆ ಅನ್ನೋ ಆತ್ಮವಿಶ್ವಾಸ ಇತ್ತು. ಆದರೆ ಕೊನೆಯ ಬಾಲ್ನಲ್ಲಿ ರನ್ಔಟ್ ಜೊತೆಗೆ RCB ಆಲ್ಔಟ್ ಕೂಡ ಆಯಿತು.